Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ಗುರುವಾರದ ವ್ಲಾಗು. ಆ್ಯಕ್ಚುಲಿ ನಾವು ಆ, ಮಹಾಲಯ ಅಮಾವಾಸ್ಯೆ ಭಾನುವಾರ ಹಬ್ಬ ಆಯ್ತಲ್ಲ, ಹಬ್ಬ ಆಗಿದ್ದ ಮಾರನೇ ದಿನ ಅಂದರೆ ಸೋಮವಾರ ಮಂತ್ರಾಲಯಕ್ಕೆ ಹೋಗಿದ್ವಿ. ಸೋಮವಾರ ಮಂತ್ರಾಲಯಕ್ಕೆ ಹೋಗಿ ಬುಧವಾರ ಬಂದಿದ್ದು. ಬುಧವಾರ ಮಾರ್ನಿಂಗ್ ಬಂದ್ವಿ ನಾವು. ಆ, ಬುಧವಾರ ಬಂದ ನಂತರ ಸ್ವಲ್ಪ ನನಗೆ ಸ್ಕೂಲಲ್ಲಿ ಸ್ವಲ್ಪ ಮೀಟಿಂಗ್ ಇತ್ತು ಅಂತ ಹೇಳಿ ಹೊರಟಿದ್ದೆ. ಹಾಗಾಗಿ ನಾನು ಏನನ್ನು ಕ್ಲೀನ್ ಎಲ್ಲ ಮಾಡೋಕ್ಕಾಗಿರ್ಲಿಲ್ಲ ಟೆಂಪಲಿಂದ ಬಂದ್ಮೇಲೆ, ಅಂದರೆ ಮಂತ್ರಾಲಯಕ್ಕೆ ಹೋಗಿ ಬಂದ್ಮೇಲೆ ಮತ್ತೇನೂ ನಂಗೆ ಮಾಡೋಕ್ಕಾಗಿರ್ಲಿಲ್ಲ. ಮತ್ತೆ ಸ್ವಲ್ಪ ಸ್ಟ್ರೆಸ್ ಆಗಿತ್ತು, ನನಗೆ ರೆಸ್ಟ್ ಮಾಡೋಕೆ ಕೂಡ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವತ್ತು ಗುರುವಾರ ಸ್ವಲ್ಪ ಎದ್ದಿದ್ ಲೇಟ್ ಆಯಿತು. ಆರಾಮ್ಸೆ ನಿದ್ದೆ ಮಾಡಿಬಿಟ್ಟೆ ನಾನು ಮಲಗಿ. ಎಷ್ಟೊತ್ತಿಗೆ ಎದ್ದೆ ಅಂದರೆ ನೋಡಿ, ನೆಕ್ಸ್ಟ್ ಟೈಮ್ ಟೈಮ್ ತೋರಿಸ್ತೀನಿ ನಾನು. ಟೆನ್ ತರ್ಟಿ ಆಗಿತ್ತು ಟೈಮು, ನಾನು ಆವಾಗ ಎದ್ದೆ. ಸೊ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಫಸ್ಟು ನಾವು ಸ್ಕ್ರೀನ್ ಎಲ್ಲ ತೆಗೆದು ಕರ್ಟನ್ ಎಲ್ಲ ರಿಮೂವ್ ಮಾಡಿ, ಆಮೇಲೆ ಆ, ಏನು ಬೆಡ್ಶೀಟ್ ಎಲ್ಲಾನು ಮಡ್ಚಿಟ್ಬಿಟ್ಟು ಈಗ ಸ್ವಲ್ಪ ನಾನು ಆ, ಏನು ನನಗೆ ಸ್ಕಿನ್ನಲ್ಲಿ ಸ್ವಲ್ಪ ಏನೋ ಅಲರ್ಜಿ ಥರ ಆಗಿದೆ ಅಂತ ಹೇಳಿದ್ರೆ ನ- ಉಳ್ಕಡ್ಡಿ ಅಂತ ಹೇಳ್ತಾರಲ್ಲ, ಸೊ ಆ ಥರ ನನ್ನ ಫೇಸಲ್ಲಿ ಆಗ್ಬಿಟ್ಟಿದೆ. ಐಬ್ರೋಸ್ ಮೇಲೆ ಹಾಗೆ ಈ ಕಡೆ ಕೆನ್ನೆ ಮೇಲೆಲ್ಲ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ನಾನು ಇವಾಗ ಆಯಿಂಟ್ಮೆಂಟ್ ಹಚ್ತಾ ಇದ್ದೆ. ಸ್ನಾನಕ್ಕಿಂತ ಮುಂಚೆ ಸ್ವಲ್ಪ ಆಯಿಂಟ್ಮೆಂಟ್ ಎಲ್ಲ ಹಚ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತೀನಿ ನೋಡಿ ಎಲ್ಲೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ಇಷ್ಟು ಕಡೆ ನನಗೆ ಈ ತರ ಉಳ್ಕಡ್ಡಿ ತರ ಸ್ಕಿನ್ ಸ್ಕಿನ್ ಎಲ್ಲ ಒಂದ್ ಸ್ವಲ್ಪ ವೈಟ್ ವೈಟ್ ತರ ಆ, ಎದ್ದೇಳ್ತಾ ಇದೆ. ಸೊ ಆ ತರ ಆಗಿತ್ತು. ಹಾಗಾಗಿ ಸ್ವಲ್ಪ ಇದನ್ನೆಲ್ಲ ಹಚ್ಕೊಂಡು ಇವಾಗ ಕಿಚನ್ ಕಡೆಗೆ ಬಂದೆ. ಕಿಚನ್ ಅಲ್ಲಿ ಕೂಡ ಏನು ಕೆಲಸ ಆಗಿಲ್ಲ. ನನ್ನ ಹಸ್ಬೆಂಡು ನೆನ್ನೆ ಸಂತೆಯಿಂದ ಸ್ವಲ್ಪ ಸಾಮಾನು ತಂದಿದ್ರಲ್ಲಿ ಸೊಪ್ಪೆಲ್ಲ ತಂದಿದ್ದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಹಾಗೆ ತಿಂಡಿಗೆ ಅವ್ರಿಗೆ ಗೊತ್ತಿತ್ತು ಇವತ್ತು ನಾನು ಹೇಳೋದು ಲೇಟು ಅಂತ ಹೇಳಿ, ಹಾಗೆ ಲೇಟ್ ಆಗುತ್ತೆ ತಿಂಡಿ ಮಾಡೋದು ಅಂತ ಹೇಳ್ಬಿಟ್ಟು ಅವರೇ ನನಗೆ ತಿಂಡಿ ಕೂಡ ತಗೊಂಡ್ ಬಂದು ಇಟ್ಟಿದ್ರು, ಮಸಾಲೆ ದೋಸೆನ. ಆ, ನೋಡಿ ಟೈಮ್ ಆಲ್ರೆಡಿ ಈಗ ಟೆನ್ ಫಾರ್ಟಿ ಫೈವ್ ಆಗಿದೆ. ಆ, ಎದ್ದು ಒಂದು ಕಾಲು ಗಂಟೆ ಆಯ್ತಲ್ಲ, ಹಾಗಾಗಿ ಸೊ ಹಾಗಾಗಿ ಟೈಮು ಲೇಟ್ ಆಗಿದ್ರಿಂದ ಹೊಟ್ಟೆ ಹಸಿವಾಗ್ತಿತ್ತು. ಸೊ ತಿಂಡಿ ಎಲ್ಲ ಮುಗಿಸ್ಬಿಡೋಣ ಫಸ್ಟು, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ನಿಧಾನವಾಗಿ. ಎದ್ದಿದ್ದು ಹೇಗಿದ್ದು ಲೇಟ್ ಆಗಿದೆ, ಲೇಟಾಗಿ ಎದ್ದಿರೋದ್ರಿಂದ ಇನ್ನೂ ಕೆಲಸ ಲೇಟೇ ಆಗುತ್ತೆ ನನಗೆ. ಹಾಗಾಗಿ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ತಿಂಡಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಆ, ಅಂದ್ರೆ ಆಲ್ರೆಡಿ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ತುಂಬಾ ಲೇಟ್ ಆದ್ರೆ ಇನ್ನೂ ಅದು ಸಮಸ್ಯೆ ಆಗುತ್ತೆ. ಹಾಗಾಗಿ ಫಸ್ಟಿಗೆ ತಿಂಡಿ ಮಾಡ್ಕೊಂಬಿಡೋಣ ಅಂತ ತಿಂಡಿ ಮಾಡ್ತಾ ಇದ್ದೆ. ಇವತ್ತು ತಿಂಡಿಗೆ ಮಸಾಲೆ ದೋಸೆ ತಗೊಂಡ್ ಬಂದಿದ್ರು ನನ್ನ ಹಸ್ಬೆಂಡು. ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ತಿಂಡಿ ತಿಂದೆ ನಾನಿವತ್ತು. ಲೇಟಾಗಿ ಎದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಯೂಶ್ವಲಿ ನಾವು ಸ್ಕೂಲಿಗೆಲ್ಲ ಹೋಗೋವಾಗ ಮಾರ್ನಿಂಗ್ ಬೇಗನೆ ಎದ್ದು ಏಯ್ಟ್ ಥರ್ಟಿಗೆಲ್ಲ ಮನೆಯಲ್ಲಿ ಪೂಜೆ ವಾರ ಎಲ್ಲ ಆಗೇ ಬಿಟ್ಟಿರುತ್ತೆ. ಬಟ್ ರಜಾ ಇದ್ದಿದ್ರಿಂದ ಆ, ಮತ್ತೆ ಸ್ವಲ್ಪ ರೆಸ್ಟ್ ಇರಲಿಲ್ಲ, ಟಯರ್ಡ್ ಆಗಿದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. It's okay, times ಈ ಥರ ಆದಾಗ ಅದಕ್ಕೆಲ್ಲ ನಾವು ಎಕ್ಸ್ಕ್ಯೂಸ್ ತಗೋಬೇಕು.
ಯಾವಾಗಲೂ ಪರ್ಫೆಕ್ಟ್ ಆಗೇ ಇರ್ತೀವಂತ ಹೇಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ದೆ. ತಿಂಡಿ ಆದ ನಂತರ ಇವಾಗ ಸ್ವಲ್ಪ ಟೀ ಮಾಡ್ಕೋತಾ ಇದ್ದೀನಿ. ಈ ಟೀ ಅಭ್ಯಾಸ ನನಗೆ ಬಿಟ್ಬಿಟ್ಟಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡಿತಿದ್ದೆ, ನಿಮಗೆಲ್ಲ ಗೊತ್ತಿರುತ್ತೆ ನನ್ನ ಹಳೆ ಬ್ಲಾಗ್ ನೋಡಿದ್ರೆ. ಅದನ್ನ ನಾನು ಬಿಟ್ಬಿಟ್ಟಿದ್ದೆ. ಇವಾಗ ಈಗ ಸ್ಕೂಲಿಗೆ ಹೊಸ ಸ್ಕೂಲಿಗೆ ಜಾಯ್ನ್ ಆದ್ಮೇಲೆ ಅಲ್ಲಿ ಇವಾಗ ಏನಾಗ್ತದೆ, ಲೆವೆನ್ ತರ್ಟಿ ಟ್ವೆಲ್ ಹಂಗೆಲ್ಲ ಟೀ ಕೊಡ್ತಾರೆ. ಸೊ ಈಗ ಅಲ್ಲಿ ಮತ್ತೆ ಟೀ ಅಭ್ಯಾಸ ಆಗಿ ತಿಂಡಿ ಆದ್ಮೇಲೆ ಸ್ವಲ್ಪ ಟೀ ಕುಡಿಯೋ ಅಭ್ಯಾಸ ನಂಗೆ ಇವಾಗ ಶುರು ಆಗ್ಬಿಟ್ಟಿದೆ. ಇಲ್ಲಾಂದ್ರೆ ಒಂದ್ ಸ್ವಲ್ಪ ಏನೋ ಇನ್ಕಂಪ್ಲೀಟ್ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಟೀ ಮಾಡ್ಕೊಂಡು ಟೀ ಕುಡ್ದೆ. ಈಗ ಇದೆಲ್ಲ ಆಗಿದ ನಂತರ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕಲ್ಲ. ಬೆಳಿಗ್ಗೆನೂ ಕೂಡ ಹೋಟೆಲಿಂದ ತಿಂದಿದ್ದಾಯಿತು. ಪಾಪ ಮಧ್ಯಾಹ್ನ ಸ್ವಲ್ಪ ಏನಾದರೂ ಊಟ ಮಾಡೋಣ ಅಂತ ಹೇಳಿ ಅಡುಗೆ ಮಾಡ್ತಾ ಇದ್ದೀನಿ. ಹೋಟೆಲಲ್ಲಿ ಬರೀ ಬಾತು ಅದು ಇದು ತಿಂದು ಸ್ವಲ್ಪ ಬೇಜಾರಾಗಿತ್ತು. ಸ್ವಲ್ಪ ಲೈಟಾಗಿ ಏನಾದರೂ ಊಟ ಮಾಡಬೇಕು ಅಂತ ಅನ್ಕೊಂಡು ಉಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ಉಪ್ಪು ಸಾಂಬಾರು ಮಾಡ್ತಿದ್ದೀನಿ. ಅದರಲ್ಲೂ ನನ್ನ ಹಸ್ಬೆಂಡ್ಗೆ ಉಪ್ಪು ಸಾಂಬಾರು ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ಉಪ್ಪು ಸಾಂಬಾರೇ ಬೇಗನೂ ಆಗುತ್ತೆ ಕೆಲಸ ಇರೋದ್ರಿಂದ, ಹಾಗಾಗಿ ಅದನ್ನೇ ಮಾಡ್ತಾ ಇದ್ದೆ. ಸ್ವಲ್ಪ ಸೊಪ್ಪು ಕೂಡ ಇತ್ತಲ್ಲ ಅಂತ ಹೇಳ್ಬಿಟ್ಟು ಬೇಳೆನೆಲ್ಲ ಬೇಯೋದಕ್ಕೆ ಇಟ್ಬಿಟ್ಟು ನಾನು ಇವಾಗ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಮೂರು ಥರ ಏನೋ ಸೊಪ್ಪು ತಗೊಂಬಂದಿದ್ರು, ಅದೆಲ್ಲಾನು ಕ್ಲೀನ್ ಮಾಡಿ ಎತ್ತಿಟ್ಕೋತಿದ್ದೀನಿ ನಾನಿವಾಗ. ಸೊ ನೋಡಿ, ಬೇಳೆ ಸ್ವಲ್ಪ ನೀರು ಜಾಸ್ತಿ ಆಗಿದ್ರಿಂದ ಗ್ಯಾಸ್ ಮೇಲೆಲ್ಲ ಅದು ನೀರು ಹರಿದು ಎಲ್ಲ ಗಲೀಜು ಮಾಡಿಬಿಟ್ಟಿತ್ತು. ಸೊ ಇದು ಒಂದು ಸಮಸ್ಯೆ ಅಡುಗೆ ಮಾಡುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಈ ಕುಕ್ಕರ್ನಲ್ಲಿ ಇಟ್ಟರೆ ಇದೇ ಪ್ರಾಬ್ಲಮ್ಮು, ಎಲ್ಲ ಹಿಂಗೆ ಲೀಕ್ ಆಗುತ್ತೆ. ಈಗ ಒನ್ ಟು ಡಬಲ್ ಕೆಲಸ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಹೇಗಿದ್ರು ಕ್ಲೀನ್ ಮಾಡಲೇಬೇಕಾಗಿತ್ತು ವಾರ ಇರೋದ್ರಿಂದ ಮನೆಯೆಲ್ಲನೂ. ಹಾಗಾಗಿ ಇವಾಗಲೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಲಿಕ್ವಿಡ್ ಬಂದು ನಾನೇ ಮನೆಯಲ್ಲಿ ಮಾಡ್ಕೊಂಡಿರುವಂಥದ್ದು, ನಿಮ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಸ್ವಲ್ಪ ವಾಟರು, ವಿನೆಗರು, ಹಾಗೇನೆ ಸ್ವಲ್ಪ ಡಿಶ್ ವಾಶ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಹಾಕೊಂಡು ಈ ಥರ ಕ್ಲೀನ್ ಮಾಡಿದ್ರೆ ತುಂಬಾನೇ ಕ್ಲೀನಾಗಿ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಇವನ್ ಟೈಲ್ಸಿಂದ ಹಿಡಿದು ಹಾಗೆ ಗ್ಯಾಸ್ದು ಏನಿದೆಯಲ್ಲ ಬ್ಲ್ಯಾಕ್ ಗ್ಲಾಸ್ ಅದು ಕೂಡ ಆಗಿರಬಹುದು, ಮತ್ತೆ ಶೆಲ್ಫ್ ಇರಬಹುದು, ಎಲ್ಲಾನು ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಾ ನೀವೇನೆ ಎಷ್ಟು ಗಲೀಜಿತ್ತು ಮುಂಚೆ ಗ್ಯಾಸ್ ಅಂತ ಹೇಳಿ. ಕಂಪ್ಲೀಟ್ ಆಗಿ ಕ್ಲೀನ್ ಆದ್ಮೇಲೆ ಎಷ್ಟು ಕ್ಲೀನ್ ಆಗುತ್ತೆ ನೋಡಿ. ಸೊ ಒಂದ್ಸಲ ನಾನು ಈ ತರ ವೆಟ್ ಕ್ಲಾತ್ ಅಲ್ಲಿ ಒರೆಸಿದ ನಂತರ ಈಗ ಮತ್ತೆ ಈ ತರ ನಾನು ಏನ್ ಟಿಶ್ಯೂ ತಗೊಂಡಿದ್ದ ನ್ಯಾಪ್ಕಿನ್ನು, ಇದರಿಂದ ಮತ್ತೊಂದ್ಸಲ ಒರೆಸ್ಕೊಂಡ್ ಬಿಡ್ತೀನಿ. ಸೊ ಈ ತರ ಮಾಡಿದಾಗ ಕಂಪ್ಲೀಟ್ ಕ್ಲೀನ್ ಆಗಿರುತ್ತೆ ಗ್ಯಾಸು. ಒಂಥರ ಏನದು ಮಿರರ್ ಶೈನ್ ಬರುತ್ತೆ, ಅವಾಗ ತುಂಬಾ ಚೆನ್ನಾಗ್ ಅನ್ಸುತ್ತೆ ನೋಡೋದಕ್ಕೆ. ಹಾಗಾಗಿ ಇವಾಗ ನೋಡಿ ಕಂಪ್ಲೀಟ್ ಇವಾಗ ಸ್ಲ್ಯಾಬ್ ಎಲ್ಲಾನು ಕೂಡ ಕ್ಲೀನ್ ಮಾಡಾಯ್ತು. ನೋಡಿ ಕ್ಲೀನ್ ಮಾಡಿದ್ರೆ ಎಷ್ಟು ನೀಟಾಗಿ ಕಾಣುತ್ತೆ ಅಂತ ಹೇಳಿ. ಸೊ ಅಂಡ್ ಹಾಗೇನೆ ಪಾತ್ರೆಗಳು ಕೂಡ ಸ್ವಲ್ಪ ಇತ್ತು. ನಾನು ಬೇಳೆ ಬೇಯೋದಕ್ಕೆ ಇಟ್ಟರೆ ಸ್ವಲ್ಪ ಪಾತ್ರೆಗಳು ವಾಶ್ ಮಾಡ್ಕೊಂಡಿದ್ದೆ. ಹಾಗಾಗಿ ಪಾತ್ರೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಜಸ್ಟ್ ಈ ಒಲೆ ಮತ್ತೆ ಸ್ಲ್ಯಾಬ್ ಎಲ್ಲ ಒರೆಸ್ಬಿಟ್ರೆ ಇದು ಕೂಡ ಕೆಲಸ, ಕಿಚನ್ ಕೆಲಸ ಮುಗಿಯುತ್ತೆ. ಸೊ ನೆಕ್ಸ್ಟ್ ಇವಾಗ ನಾನಿಲ್ಲಿ ಮನೆ ಕಸ ಗುಡ್ಸ್ಕೊತಾ ಇದ್ದೀನಿ. ನಾವು ಮಂತ್ರಾಲಯಕ್ಕೆ ಹೋಗುವಾಗ ಸೋಮವಾರ ಎಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗಿದ್ದು. ಇನ್ನು ಬುಧವಾರ ಅಲ್ಲಿಂದ ಬಂದಿದ್ದೆ ನಾನು ಒಂಬತ್ತು ಗಂಟೆ ಆಗಿತ್ತು. ಬಂದ ತಕ್ಷಣನೇ ನಾನು ಸ್ಕೂಲಿಗೆ ಹೊರಟೆ. ಇನ್ನು ಬಂದಿದ್ದು ನನಗೆ ಸಂಜೆ ಆಯಿತು, ಟಯರ್ಡ್ ಆಗಿದ್ದರಿಂದ ಮತ್ತೆ ನಾನು ಏನೂ ಮಾಡೋಕ್ಕಾಗಿರ್ಲಿಲ್ಲ. ಹಾಗಾಗಿ ಇವಾಗ ಮತ್ತೆ ಎಲ್ಲ ಕ್ಲೀನಾಗಿ ಕಸ ಗುಡ್ಸ್ಕೊತಾ ಇದ್ದೀನಿ. ಇವಾಗ ಎಲ್ಲ ಗುಡಿಸಿ ಆಯಿತು ನೋಡಿ. ಬಾಗಿಲು ಕೂಡ ಕ್ಲೀನಾಗೆಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಪ್ಯಾಸೇಜ್ ಎಲ್ಲ ಒರೆಸಿ ಎಲ್ಲಾನು ಆಗಿದೆ. ಆ್ಯಂಡ್ ಮನೆ ಕೂಡ ಎಲ್ಲ ನಾನು ಗೂಡ್ಸ್ಕೊಟ್ಟೆ, ಪಾಪ ನನ್ನ ಮಗನೇ ಎಲ್ಲ ಒರೆಸ್ಕೊಟ್ಟ. ಸೊ ಕಂಪ್ಲೀಟ್ ಇವಾಗ ಮನೆ ಕೆಲಸ ಎಲ್ಲ ಮುಗೀತು.
ಇನ್ನು ಅಡುಗೆಗೆ ಜಸ್ಟ್ ಬೇಳೆ ಬೇಯಿಸಿಟ್ಟಿದ್ದೆ ಅಲ್ವಾ, ಈಗ ಅದನ್ನ ಕೂಡ ಕಂಪ್ಲೀಟ್ ಆಗಿ ಮುಗಿಸ್ಕೋಬೇಕು. ನೋಡ್ತಿದ್ದೀರಾ ನೋಡಿ, ಆ ಮೂಲೆಯಲ್ಲಿ ಒಂದು ರಾಶಿ ಬಟ್ಟೆ ಗಂಟಿದೆ, ಆ ಬಟ್ಟೆಗಳನ್ನು ಕೂಡ ಫೋಲ್ಡ್ ಮಾಡಬೇಕು. ಎರಡು ದಿವಸದಿಂದ ಅಂದ್ರೆ ನಾನು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಬಟ್ಟೆ ವಾಶ್ ಮಾಡಿ ಅದನ್ನ ಮಡ್ಚಿಡಕ್ಕೆ ನಂಗೆ ಟೈಮ್ ಸಾಕಾಗ್ಲಿಲ್ಲ ಅಂತ ಹೇಳಿ ನಾನು ಬಟ್ಟೆಗಳನ್ನ ಮಡ್ಚಿಡ್ದೆ, ಹಾಗೆ ಹೊಟ್ಟೋಗ್ಬಿಟ್ಟಿದ್ದೆ. ಸೊ ಅದು ಇವಾಗ ರಾಶಿ ಆಗಿದೆ. ಆ್ಯಂಡ್ ಇವಾಗ ಅಡುಗೆ ಮನೆಗೆ ಬಂದು ಸ್ವಲ್ಪ ಬೇಳೆನೆಲ್ಲಾನು ಸ್ಮ್ಯಾಶ್ ಮಾಡಿ ಕುಕ್ಕರಿಂದ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ತಿದ್ದೀನಿ. ಸೊ ಉಪ್ಪು ಸಾಂಬಾರು ತುಂಬ ಬೇಗನೆ ಆಗುತ್ತೆ, ತುಂಬ ಈಸಿನೂ ಆ್ಯಂಡ್ ತುಂಬ ಮೈಲ್ಡಾಗಿ ಊಟ ಮಾಡಬೇಕು ಅಂದಾಗ ಇದನ್ನ ನಾವು ಪ್ರಿಫರ್ ಮಾಡ್ಬೋದು. ಸೊ ಹಾಗೆ ಇವಾಗ ನೋಡಿ ಬೇಳೆನೂ ಕೂಡ ಅದನ್ನ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟನ್ನ ಹಾಕಿ ಮತ್ತೆ ಕುದಿಯೋದಿಕ್ಕೆ ಇಟ್ಕೊಂಡೆ. ಹಾಗೆ ಆ ಕಡೆ ಕುಕ್ಕರಲ್ಲಿ ಕೂಡ ರೈಸ್ನು ಕೂಡ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಇವತ್ತು ಏನು ಹೀರೆಕಾಯಿ ಮತ್ತೆ ಸೊಪ್ಪು ಎರಡು ಕೂಡ ಹಾಕಿ ಉಪ್ಪು ಸಾಂಬಾರು ಮಾಡ್ತಿರೋದು. ಬೇಳೆ ಜೊತೆಗೆ ಒಂದು ಟೊಮೊಟೊ ಕೂಡ ಬೇಯಿಸ್ಕೊಂಡು ಅದನ್ನ ವಾಪಸ್ ತಗೊಂಡೆ, ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಬೇಕು ಅಂತ ಹೇಳಿ. ಇವಾಗ ನೋಡಿ ಸೊಪ್ಪು ಮತ್ತೆ ಹೀರೆಕಾಯಿ ಎಲ್ಲ ಹಾಕಿದ್ದೀನಿ. ಇದನ್ನ ತುಂಬಾ ಬೇಗನೆ ಬೆಂದೋಗ್ಬಿಡುತ್ತೆ. ಸೊಪ್ಪು ಅಷ್ಟೇ ಹೀರೆಕಾಯಿನೂ ಅಷ್ಟೇ ತುಂಬಾ ಟೈಮ್ ತಗೊಳ್ಳೋದಿಲ್ಲ, ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನ ನಾವು ಕುದಿಸ್ಕೊಂಡ್ರೆ ಸಾಕು, ಬೇಳೆ ಜೊತೆಗೆ ತುಂಬಾ ಬೇಗ ಬೆಂದು ಬಿಡುತ್ತೆ ಅದು. ಸೊ ಇವಾಗ ನೋಡಿ ಟೊಮೊಟೊನು ಕೂಡ ಹಾಗೆ ಮ್ಯಾಶ್ ಮಾಡಿ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಸಿಂಪಲ್ ಆಗಿ ತಿನ್ನೋದಿಕ್ಕೆ. ಹಾಗೆ ಇವಾಗ ಟೇಸ್ಟ್ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ತೆ. ಮತ್ತೆ ಅದನ್ನ ನೀಟಾಗಿ ಏನು ನಾನು ಕಿವುಚ್ಕೊಂಡಿದ್ದೆಲ್ಲ ಟೊಮೊಟೊ ಅದನ್ನು ಕೂಡ ಹಾಕೊಂಡೆ. ಆಮೇಲೆ ರುಬ್ಬಿಟ್ಕೊಂಡಿರೋ ಉಪ್ಪು ಸಾಂಬಾರು ಮಾಡಿದ್ದು ಖಾರ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಖಾರನ ಆಕ್ಚುಲಿ ಮೇಲೆ ನಾವು ಊಟ ಮಾಡುವಾಗನೇ ಹಾಕೊಂಡು ತಿನ್ಬೋದು, ಬಟ್ ನಾನು ಹಸ್ಬೆಂಡ್ ಹತ್ರ ಹಾಕ್ಸ್ಕೊಳ್ಳಲ್ಲ, ಹಾಗಾಗಿ ನಾನು ಸಾಂಬಾರ್ಗೇನೆ ಹಾಕ್ಬಿಡ್ತೀನಿ. ಅಡುಗೆ ಮಾಡಿ ಊಟ ಎಲ್ಲ ಆದ್ಮೇಲೆ ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಒಂದು ಮೂರು ಗಂಟೆ ಆಗಿತ್ತು. ಯಾಕೆ ಸ್ವಲ್ಪ ಇವತ್ತು ಬಟ್ಟೆಗಳೆಲ್ಲ ಕೈಯಲ್ಲಿ ವಾಶ್ ಮಾಡೋದಿತ್ತು, ಹಾಗಾಗಿ ವಾಶ್ ಮಾಡೋಣ ಅಂತ ಟೆರೆಸ್ ಮೇಲೆ ಬಂದೆ. ಹಾಗೆ ಗಿಡಗಳಿಗೆ ನೀರು ಹಾಕಿ ಎರಡು ದಿನ ಆಗಿತ್ತು, ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದ್ವು. ಆಗ ಸ್ವಲ್ಪ ಗಿಡಗಳಿಗೆ ನೀರನ್ನು ಹಾಕ್ಬಿಟ್ಟು ಬಟ್ಟೆಗಳು ವಾಶ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಟೆರೆಸ್ ಮೇಲೆ ಬಂದೆ. ಗಿಡಕ್ಕೆಲ್ಲ ನೀರು ಹಾಕಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯ್ತು. ಇವಾಗ ನಾನು ಬೆಳೆದಿರೋ ಈ ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಆ ಟೆರೆಸ್ ಮೇಲೆ ಈ ತರ ತರಕಾರಿ ನಾನು ಬೆಳ್ಕೊಂಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ಹೀರೆಕಾಯಿ ಮತ್ತೆ ಹಾಗಲಕಾಯಿ ಇದು ಆಕ್ಚುಲಿ ನಾನು ದೇವಸ್ಥಾನಕ್ಕೆ ಹೋಗೋ ಮುಂಚೆನೆ ನಾನು ಇದನ್ನ ಕಟ್ ಮಾಡ್ಕೊಬೇಕಿತ್ತು. ಹಾಗೆ ಇಟ್ರೆ ಹಾಳಾಗುತ್ತಲ್ಲ, ಗಿಡದಲ್ಲೇ ಇರ್ಲಿ ಅಂತ ಬಿಟ್ಟು ಹೋಗಿ ಸ್ವಲ್ಪ ಹಾಗಾಗಿ ಸ್ವಲ್ಪ ಅದು ಎಲ್ಲೋ ಇಷ್ಟ ಆಗ್ತಿದೆ. ಎರಡು ಇವಾಗ ನಮ್ಗೆ ಕಟ್ ಮಾಡ್ಕೊಳ್ಳೋಕೆ ರೆಡಿ ಇದೆ. ಇನ್ನ ಎರಡು ಇವಾಗ ನೋಡಿ ಸಣ್ಣ ಸಣ್ಣದು ಇವಾಗ ಅದು ಬೆಳೀತಾ ಇದೆ. ಅದನ್ನ ನಾವು ಇನ್ನೊಂದು ಮೂರ್ನಾಲ್ಕು ದಿನ ಅಥವಾ ಒಂದು ವಾರ ಬಿಟ್ಟು ಅದನ್ನ ಕೂಡ ನಾವು ಕಟ್ ಮಾಡಿ ತಗೊಂಡ್ಬಹುದು. ಅಂಡ್ ಈ ಕಡೆ ಡೈರಾ ಹೂವು ನಾನು ನಿಮಗೆ ಗಿಡನ ಹಾಕುವಾಗ ಹಾಕಿದಾಗ ಹೇಳಿದ್ದೆ ನಾನು ನಿಮಗೆ, ನಾನು ಮೀಶೋಯಿಂದ ಸೀಡ್ಸ್ ತರಿಸಿ ಹಾಕಿದ್ದೀನಿ ಅಂತ ಹೇಳಿ. ಇದೊಂಥರ ಕಲರ್ ತುಂಬಾ ಚೆನ್ನಾಗಿದೆ ಇದೊಂದು, ಬಟ್ ಈ ಎಲೆಗಳು ತುಂಬಾ ಕಡಿಮೆ ಇದ್ರಲ್ಲಿ. ಮತ್ತೆ ಇದು ಒಂದು ಕೂಡ ಕಲರ್ ನೋಡಿ, ಇದೊಂದು ಇನ್ನೊಂದು ಬೇರೆ ಕಲರ್ ಡೈರಾ ಹೂವ. ಸೊ ಇದೂನು ಅಷ್ಟೇನೆ ಸ್ವಲ್ಪ ನೀರ್ ಹಾಕಿಲ್ದೇ ಇರೋದಕ್ಕೂ ಅಥವಾ ಸ್ವಲ್ಪ ಹುಳಗಳಾಗಿದೆ ಇಲ್ಲಿ, ಮೇ ಬಿ ಆ ಕಾರಣಕ್ಕೆ ಹೂವು ಆ ತರ ಆಗಿದೆ ಅಂತ ಕಾಣುತ್ತೆ. ಪ್ರತಿ ಗಿಡದಲ್ಲೂ ಕೂಡ ಇವಾಗ ಆಲ್ರೆಡಿ ನೀಟ್ ಮಗ್ಗುಗಳು ಬೆಳೆದಿದ್ದಾವೆ ತುಂಬಾ ಚೆನ್ನಾಗಿ. ಒಂದು ನಾಲ್ಕು ತರ ಹೂವು ಬಂದಿದೆ.
ಮುಂಚೆ ಕೂಡ ನಿಮಗೆ ತೋರಿಸಿದ್ದೀನೋ ಇಲ್ವಾ ಗೊತ್ತಿಲ್ಲ. ಇನ್ನೊಂದು ಡಾರ್ಕ್ ಪರ್ಪಲ್ ಕಲರ್ ಇದೆ. ಆಮೇಲೆ ಈಗ ಮರೂನ್ ನೋಡಲ್ಲ, ಮರೂನ್ ಕಲರ್ ಒಂದು, ಆ ಲೈಟ್ ಪರ್ಪಲ್ ಒಂದು, ಮತ್ತೆ ಇನ್ನೊಂದು ಯೆಲ್ಲೋ ಇಶ್ ಕಲರ್. ಸೊ ಈ ತರ ಇಷ್ಟು ಕಲರ್ ಡೈಲಾ ಹೂ ಬೆಳೀತಾ ಇದೆ ಇವಾಗ ನಮ್ ಗಿಡದಲ್ಲಿ. ಅಂಡ್ ಹಾಗೆ ಶಂಖ ಪುಷ್ಪ ಇರಬಹುದು, ಮತ್ತೆ ಗಣಗ್ಲೆ ಹೂ ಇರಬಹುದು, ಮಲ್ಲಿಗೆ ಗಿಡ ಎಲ್ಲ ಕೂಡ ಚೆನ್ನಾಗಿನೇ ಬರ್ತಾ ಇದೆ. ಇವಾಗ ಕಂಪ್ಲೀಟ್ ಆಗಿ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಒಣಗಿ ಹಾಕಿದ್ದಾಗಿತ್ತು. ಅದಾದ ನಂತರ ಇವಾಗ ಕೆಳಗಡೆ ಮತ್ತೆ ಮನೆ ಹೋಗೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕಟ್ ಮಾಡಿ ತಗೊಂಡ್ಬಿಡೋಣ ಅಂತ ಹೇಳಿ ನನ್ನ ಮಗನಿಗೆ ಕಟ್ ಮಾಡಿಸ್ಕೊಂತಿದ್ದೆ. ಸ್ವಲ್ಪ ಇದು ಏಣಿ ಮೇಲೆ ಹಬ್ಸಿರೋದ್ರಿಂದ ಇದನ್ನ ನಾನು ಹತ್ತಿ ಕಿತ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ನನ್ನ ಮಗನ್ನ ಹತ್ಸಿ ಇದನ್ನ ಅವನ ಕೈ ಕೀಳಿಸ್ಕೊಂಡೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇದು ನಾನು ಬೆಳೆದಿರೋದು ಫಸ್ಟ್ ಟೈಮು. ಹಾಗಾಗಿ ಆ ಯಾರಿಗೆಲ್ಲ ಈ ತರ ಬೆಳೆದು ಇದನ್ನ ನಾವೇನೆ ತಗೊಂಡಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಯಾರೆಲ್ಲ ಈ ತರ ಖುಷಿನ ಪಟ್ಟಿದ್ದೀರಾ ಅಂತ ನಂಗೆ ಒಂದ್ಸಲ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಹಾಗೆ ಈಗ ಪೂಜೆ ಆಗುತ್ತೆ ಅಂತ ಹೇಳಿ ಹೂ ಕೂಡ ಕಿತ್ಕೊಂಡೆ. ಹಾಗೆ ಹೀರೆಕಾಯಿ ಮತ್ತೆ ಹಾಗೆ ಕೂಡ ಕಿತ್ ಕಟ್ ಮಾಡ್ಕೊಂಡು ಕೆಳಗೆ ಬಂದು ಇವಾಗ ಸ್ನಾನ ಎಲ್ಲ ಮಾಡಿದ್ದಾಗಿತ್ತು. ಸಂಜೆ ಆಗಿತ್ತು ಟೈಮ್ ಆಲ್ರೆಡಿ, ಒಂದ್ ಐದೂವರೆನೇ ಆಗಿತ್ತು ಅಂತ ಅನ್ಸುತ್ತೆ. ಲೇಟಾಗಿದೆ, ಈ ಥರನೇ ಸಮಸ್ಯೆ ಆಗೋದು. <laughs> ಲೇಟಾಗಿ ಎದ್ದಾಗ ಬೇಗ ಕೆಲಸ ಎಲ್ಲಿ ಮುಗಿಯುತ್ತೆ ಹೇಳಿ. ಅದರಲ್ಲೂ ಕೂಡ ಸ್ವಲ್ಪ ಕೆಲಸಗಳು ಜಾಸ್ತಿ ಇದ್ರಿಂದ ಇವತ್ತು ಪೂಜೆ ಮಾಡೋದು, ವಾರ ಮಾಡೋದು ಲೇಟೇ ಆಯಿತು. It's okay, but ಆದ್ರೂ ನೆಮ್ಮದಿಯಾಗಿ ತುಂಬಾ ಸಮಾಧಾನವಾಗಿ ಪೂಜೆ ಮಾಡಿದೆ ಅಂತಾನೆ ಹೇಳ್ಬಹುದು. ಫಸ್ಟ್ ದೇವ್ರ ಮನೇಲಿರೋ ಹೂವನ್ನೆಲ್ಲ ತೆಗ್ದೆ. ಇದು ಈ ಸಲ ನಾನು ಮಂತ್ರಾಲಯದಿಂದ ತಗೊಂಬಂದಂತಹ ರಾಯರ ಮೂರ್ತಿ ತುಂಬಾನೇ ಚೆನ್ನಾಗಿದೆ. ನಾನು ಫಸ್ಟ್ ತಗೊಂಬಂದಿದ್ದು ಅದು ರೇಡಿಯಮ್ದು ವೈಟ್ ಕಲರ್ದು. ಅದನ್ನ ಸ್ವಲ್ಪ ಕುಂಕುಮ ಎಲ್ಲ ಇಟ್ಟು ಕಲರ್ ಸ್ವಲ್ಪ ಚೇಂಜ್ ಆಗಿತ್ತು, ಹಾಗಾಗಿ ಇವಾಗ ಇದು ತಗೊಂಬಂದೆ. ಎಲ್ಲ ನೋಡಿ ತುಳಸಿ ಎಲ್ಲ ಮುಡ್ಸಿ ಎಲ್ಲ ಅಲಂಕಾರ ಮಾಡಿದ್ದಾಯ್ತು. ಹೇಗೆ ಕಾಣ್ತಿದೆ ನಮ್ಮ ದೇವ್ರ ಮನೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲ ಅಲಂಕಾರ ಎಲ್ಲ ಮಾಡಿದ ನಂತರ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಪೂಜೆ ಎಲ್ಲ ಮುಗಿಸಿದಾಯ್ತು. ಪೂಜೆ ಮುಗಿಸಿದ್ಮೇಲೆ ಹೇಗೆ ಕಾಣ್ತಿದೆ ನನ್ನ ದೇವ್ರ ಮನೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಪ್ರಸಾದ ತೊಗೊಂಬಂದಿದ್ನಲ್ಲ ದೇವಸ್ಥಾನದಿಂದ, ಪ್ರಸಾದ ಎಲ್ಲ ಸ್ವಲ್ಪ ಅಕ್ಕಪಕ್ಕದ ಮನೆಗೆಲ್ಲ ಕೊಟ್ಟಿದ್ದಾಯಿತು. ಅದಾದ ನಂತರ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಟೀ ಮಾಡ್ಕೊತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡಿದು ಇವಾಗ ನೆಕ್ಸ್ಟ್ ನಾನು ಮಂತ್ರಾಲಯದಿಂದ ಒಂದು ಬುಕ್ ತೊಗೊಂಬಂದಿದ್ದೆ, ರಾಯರದ್ದು ಬುಕ್ಕು, ರಾಯರ ಪವಾಡಗಳು ಅಂತ ಹೇಳಿಬಿಟ್ಟು. ಸೊ ಆ ಬುಕ್ಕನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಓದೋಣ ಅಂತ ಹೇಳ್ಬಿಟ್ಟು ಟೀ ಎಲ್ಲ ಕುಡಿದ ನಂತರ ಸ್ವಲ್ಪ ಹೊತ್ತು ಇವಾಗ ಆರಾಮಾಗಿ ಕೂತ್ಕೊಳ್ತಾ ಇದ್ದೀನಿ ಕುಡಿಯೋ ಓದೋದಕ್ಕೆ ಅದನ್ನು ಅಂತ ಹೇಳಿ. ಸೊ ನೋಡಿ, ಇದೆ ನಾನು ಆ ಬುಕ್ ತೊಗೊಂಬಂದಿರೋದು, ರಾಯರ ಪವಾಡಗಳು ಅಂತ ಹೇಳಿ. ಈ ಬುಕ್ಕಲ್ಲಿ ರಾಯರ ಚರಿತ್ರೆ ಹಾಗೆ ಸ್ತೋತ್ರಗಳು ಮತ್ತು ಅವರ ಪವಾಡಗಳೆಲ್ಲ ಇದೆ. ಈ ಒಂದು ಬುಕ್ಕನ್ನು ಒಂದು ಹತ್ತು ನಿಮಿಷ ಕೂತ್ಕೊಂಡು ಓದ್ಬಿಟ್ಟು ಇವತ್ತಿನ ದಿನವನ್ನು ಮುಗಿಸ್ದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಒಂದು ಏನು ಲೇಟಾಗಿ ಎದ್ದಂಥ ದಿನದ ಒಂದು ದಿನಚರಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye bye.